ಈ ವರ್ಷ ದೇವತಾನಿ ಏಕಾದಶಿಯಂದು ಮೂರು ಅಪರೂಪದ ಯೋಗಗಳು ಸೃಷ್ಟಿಯಾಗ್ತಾ ಇದೆ. ವಿಪರೀತ ರಾಜಯೋಗ, ನವಪಂಚಮ ರಾಜಯೋಗ, ಹಂಸ ರಾಜಯೋಗಗಳ ಸಂಯೋಜನೆ ರೂಪುಗೊಳ್ತಾ ಇದೆ. ಇದು ಈ ಮೂರು ರಾಶಿಗಳಿಗೆ ಹೆಚ್ಚು ಪ್ರಯೋಜನವನ್ನು ನೀಡುತ್ತೆ. ಹಾಗಾದ್ರೆ ಆ ಲಕ್ಕಿ ರಾಶಿಗಳು ಯಾರು ನೋಡ್ತಾ ಹೋಗೋಣ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯನ್ನು ದೇವತಾನಿ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ದಿನದಂದು ಬ್ರಹ್ಮಾಂಡದ ರಾಕ್ಷಸನಾದ ಬ ಓ ಈ ದಿನದಂದು ಬ್ರಹ್ಮಾಂಡದ ರಕ್ಷಕನಾದ ಭಗವಾನ್ ವಿಷ್ಣುವು ನಾಲ್ಕು ತಿಂಗಳ ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ಶುಭ ಘಟನೆಗಳು ಇದರೊಂದಿಗೆ ಪ್ರಾರಂಭವಾಗ್ತವೆ. ಈ ದಿನದಂದು ವಿಷ್ಣುವಿನೊಂದಿಗೆ ಲಕ್ಷ್ಮೀ ದೇವಿಯನ್ನ ಪೂಜಿಸೋದ್ರಿಂದ ಎಲ್ಲಾ ರೀತಿಯ ಸಮಸ್ಯೆಗಳಿಂದ ಪರಿಹಾರ ದೊರೆಯುತ್ತೆ. ಜೊತೆಗೆ ಸಂತೋಷ, ಸಂಪತ್ತು ಮತ್ತು ಸಮೃದ್ಧಿ ದೊರೆಯುತ್ತೆ. ಈ ವರ್ಷ ದೇವತನ ಏಕಾದಶಿಯಂದು ಅನೇಕ ಶುಭಯೋಗಗಳು ರೂಪುಗೊಳ್ತಾ ಇವೆ. ಇದರ ಪರಿಣಾಮಗಳು ಎಲ್ಲ ಹನ್ನೆರಡು ರಾಶಿಗಳಲ್ಲೂ ಕೂಡ ಕಂಡುಬರುತ್ತೆ. ಅದರಲ್ಲೂ ಈ ಮೂರು ರಾಶಿಗಳ ಅಡಿಯಲ್ಲಿ ಜನಿಸಿದಂಥವರು ವಿಶೇಷ ಪ್ರಯೋಜನಗಳನ್ನು ಪಡೀತಾರೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ದೇವತಾನಿ ಏಕಾದಶಿಯಂದು ಧ್ರುವನೊಂದಿಗೆ ರವಿ ಯೋಗ ಕೂಡ ರೂಪುಗೊಳ್ತಾ ಇದೆ. ಇದಲ್ಲದೆ ಗುರುವು ಕರ್ಕಾಟಕ ರಾಶಿಯಲ್ಲಿ ನೆಲೆಸಿ ಹಂಸರಾಜಯೋಗವನ್ನು ರೂಪಿಸ್ತಿದ್ದಾನೆ. ಶುಕ್ರನು ರಾಹುವಿನೊಂದಿಗೆ ಕನ್ಯಾ ರಾಶಿಯಲ್ಲಿ ನೆಲೆಸಿ ನವಪಂಚಮ ರಾಜಯೋಗವನ್ನು ರೂಪಿಸ್ತಿದ್ದಾನೆ. ಇದಲ್ಲದೆ ಮಂಗಳನು ವೃಶ್ಚಿಕ ರಾಶಿಗೆ ಬರುವುದರ ಮೂಲಕ ರುಚಕ ರಾಜಯೋಗವನ್ನು ರೂಪಿಸ್ತಿದ್ದಾನೆ. ಗುರು ಶನಿ ಮತ್ತು ಮಂಗಳನ ತ್ರಿಕೋನದಲ್ಲಿ ನೆಲೆಸಿರೋದ್ರಿಂದ ನವಪಂಚಮ ರಾಜಯೋಗ ಕೂಡ ರೂಪುಗೊಳ್ತಾ ಇದೆ. ಇದಲ್ಲದೆ ನವೆಂಬರ್ ತಿಂಗಳು ಕೂಡ ದೇವತಾನಿ ಏಕಾದಶಿಯೊಂದಿಗೆ ಪ್ರಾರಂಭವಾಗ್ತಾ ಇದೆ. ಚಂದ್ರನು ಶನಿಯೊಂದಿಗೆ ಮೀನರಾಶಿಯಲ್ಲಿ ಕುಳಿತುಕೊಳ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ವಿಷಯೋಗ ಕೂಡ ರೂಪುಗೊಳ್ಳುತ್ತೆ. ಹಾಗಾದರೆ ಆ ಮೂರು ರಾಶಿಯವರು ಯಾರ್ಯಾರು ನೋಡ್ತಾ ಹೋಗೋಣ. ದೇವತಾನಿ ಕಟಕ ರಾಶಿಯಡಿಯಲ್ಲಿ ಜನಿಸಿದಂಥವರಿಗೆ ಈ ಈ ದಿನದಿಂದ ಬಹಳ ಶುಭಕರವಾಗಿರುತ್ತೆ. ಲಗ್ನದ ಮನೆಯಲ್ಲಿ ಹಂಸರಾಜಯೋಗ ಕಟಕ ರಾಶಿಯಲ್ಲಿ ರೂಪುಗೊಳ್ತಾ ಇದೆ. ಮಂಗಳನು ಐದನೇ ಮನೆಯಲ್ಲಿ ಮತ್ತು ಶನಿ ಒಂಬತ್ತನೇ ಮನೆಯಲ್ಲಿ ಇರ್ತಾರೆ. ಪರಿಣಾಮವಾಗಿ ಈ ರಾಶಿಯಡಿಯಲ್ಲಿ ಅಂದರೆ ಕಟಕ ರಾಶಿಯಲ್ಲಿ ಜನಿಸಿದಂಥವರಿಗೆ ಅದೃಷ್ಟದ ಅನುಕೂಲವಾಗತ್ತೆ. ನೀವು ನಿಮ್ಮ ವಿರೋಧಿಗಳ ಮೇಲೆ ಜಯಗಳಿಸ್ತೀರಿ. ನೀವು ಆಧ್ಯಾತ್ಮಿಕತೆಯತ್ತ ಒಲವು ತೋರಬಹುದು. ನೀವು ಆತ್ಮಾವಲೋಕನದಲ್ಲಿಯೂ ತೊಡಗಬಹುದು. ಇದು ನಿಮ್ಮನ್ನ ಗಮನಾರ್ಹವಾಗಿ ಸುಧಾರಿಸುತ್ತೆ. ಮಾನಸಿಕ ಒತ್ತಡದಿಂದ ನೀವು ಪರಿಹಾರವನ್ನು ಕಾಣಬಹುದು. ಇದಲ್ಲದೆ ಮಂಗಳನ ಕೇಂದ್ರ ತ್ರಿಕೋನ ರಾಜಯೋಗ ರೂಪುಗೊಳ್ತಾ ಇದೆ. ಪರಿಣಾಮವಾಗಿ ಈ ಕಟಕ ರಾಶಿಯಲ್ಲಿ ಜನಿಸಿದಂಥವರು ಭೌತಿಕ ಸೌಕರ್ಯಗಳನ್ನು ಪಡೀತಾರೆ ಮತ್ತು ಐಷಾರಾಮಿ ಮನೆ, ಐಷಾರಾಮಿ ವಾಹನ, ರಿಯಲ್ ಎಸ್ಟೇಟ್ ಲಾಭ ಪಡೀತಾರೆ. ಇದರ ಜೊತೆಗೆ ಇವರು ಸಂತೋಷ ಮತ್ತು ಸಮೃದ್ಧಿಯನ್ನು ಕೂಡ ಪಡೀತಾರೆ. ಅನಿರೀಕ್ಷಿತ ಆರ್ಥಿಕ ಲಾಭದ ಸಾಧ್ಯತೆಗಳು ಕೂಡ ಇದೆ. ಇನ್ನು ಸಿಂಹರಾಶಿ. ಸೂರ್ಯನು ಸಿಂಹರಾಶಿಯ ಮೂರನೇ ಮನೆಯಲ್ಲಿ ಇರ್ತಾನೆ ಮತ್ತು ಮಂಗಳನು ನಾಲ್ಕನೇ ಮನೆಯಲ್ಲಿರ್ತಾನೆ. ಮಂಗಳನ ಏನು ಮಂಗಳ ಗ್ರಹ ರುಚಕದ ಜೊತೆಗೂಡಿ ಕೇಂದ್ರ ತ್ರಿಕೋನ ರಾಜಯೋಗನ ರೂಪಿಸ್ತಾ ಇದೆ. ಹನ್ನೆರಡನೇ ಮನೆಯಲ್ಲಿ ಉತ್ತುಂಗದಲ್ಲಿರುವ ಗುರುವು ಎಂಟನೇ ಮನೆಯಲ್ಲಿದ್ದು ವಿಪರೀತ ರಾಜಯೋಗವನ್ನು ಸೃಷ್ಟಿಸ್ತಾನೆ. ಪರಿಣಾಮವಾಗಿ ಈ ಒಂದು ಸಿಂಹರಾಶಿಯವರಿಗೆ ಜ ಈ ಸಿಂಹರಾಶಿಯ ಜನರು ವಿವಿಧ ಕ್ಷೇತ್ರಗಳಲ್ಲಿ ಅಪಾರ ಯಶಸ್ಸನ್ನು ಮತ್ತು ಆರ್ಥಿಕ ಲಾಭವನ್ನ ಅನುಭವಿಸ್ತಾರೆ, ಪಡೀತಾರೆ. ಈ ಅವಧಿ ಈ ಒಂದು ಸಿಂಹರಾಶಿಯವರ ವ್ಯಾ ವ್ಯವಹಾರ ಮತ್ತು ವೃತ್ತಿಗೆ ಸಕಾರಾತ್ಮಕ ಫಲಿತಾಂಶಗಳನ್ನು ಕೊಡುತ್ತೆ. ಹೊಸ ಉದ್ಯೋಗವನ್ನು ಹುಡುಕ್ತಾ ಇರೋರಿಗೂ ಕೂಡ ಲಾಭದಾಯಕವಾಗಿರುತ್ತೆ. ಹೊಸ ವ್ಯವಹಾರವನ್ನು ಪ್ರಾರಂಭಿಸುವವರಿಗೂ ಕೂಡ ಪ್ರಯೋಜನಕಾರಿಯಾಗಿರುತ್ತೆ. ರಿಯಲ್ ಎಸ್ಟೇಟ್ ಮತ್ತು ಆಸ್ತಿ ಮೂಲಕ ಮಂಗಳನು ನಿಮಗೆ ಗಣನೀಯ ಪ್ರಮಾಣದ ಹಣವನ್ನು ಗಳಿಸೋದಕ್ಕೆ ಸಹಾಯ ಮಾಡ್ತಾನೆ. ಆದಾಯದಲ್ಲಿ ತ್ವರಿತ ಹೆಚ್ಚಳದ ಜೊತೆಗೆ ಅನೇಕ ಆಸೆಗಳನ್ನು ಕೂಡ ನಿಮಗೆ ಈಡೇರಿಸ್ತಾನೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಲಕ್ಷ್ಮೀ ದೇವಿಯ ವಿಶೇಷ ಆಶೀರ್ವಾದವನ್ನು ಪಡೀತಾರೆ. ಈ ರಾಶಿಯ ಅಂದರೆ ಕನ್ಯಾ ರಾಶಿಯ ಮೂರನೇ ಮನೆಯಲ್ಲಿರುವಂತಹ ಮಂಗಳ ಗ್ರಹದಿಂದ ನಿಮಗೆ ಅಪಾರವಾದಂತಹ ಪ್ರಯೋಜನಗಳು ಸಿಗ್ತವೆ. ಪರಿಣಾಮವಾಗಿ ಈ ರಾಶಿಯಡಿಯಲ್ಲಿ ಜನಿಸಿದವರ ಶೌರ್ಯ ವೇಗವಾಗಿ ಹೆಚ್ಚಾಗುತ್ತೆ. ನಿಮ್ಮ ಸಂವಹನ ಕೌಶಲ್ಯಗಳು ಕೂಡ ವೇಗವಾಗಿ ಸುಧಾರಿಸುತ್ತೆ. ನಿಮ್ಮ ಉತ್ಸಾಹ ಮತ್ತು ಶಕ್ತಿಯು ಕೂಡ ವೇಗವಾಗಿ ಹೆಚ್ಚಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರುವಂಥವರು ಕೂಡ ಕನ್ಯಾ ರಾಶಿಯವರು ಪ್ರಯೋಜನವನ್ನು ಪಡೀತಾರೆ. ಗುರು ನಿಮಗೆ ಅದೃಷ್ಟವನ್ನು ತರ್ತಾನೆ ಮತ್ತು ನಿಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲವನ್ನು ಕೂಡ ಕೊಡ್ತಾನೆ. ಇನ್ನಷ್ಟು ವಿಡಿಯೋಗಳಿಗಾಗಿ ಮೀಡಿಯಾ ಏಟೀನ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.